ಇಲ್ಲ ಅಂತ ಕೇಳಿದಾಗ ಅವನು ಹೇಳ್ತಾನೆ, ಹಿಂದೂ ಹುಡುಗಿಯರು ದುಡ್ಡು ಕೊಟ್ರೆ ಬಂದ್ ಬಿಡ್ತಾರೆ, ಮುಸ್ಲಿಂ ಹುಡುಗಿಯರು ಹಾಗೆ ಬರುವುದಿಲ್ಲ ಅಂತ ಹೇಳ್ತಾನ ಅವನು. ಬಡ್ಡಿ ಮಗನೇ, ನಿನ್ನ ಸೊಕ್ಕ ಅಡಗಿಸ್ತೇವೆ, ಹಿಂದೂ ಹುಡುಗಿಯರು ಆ ರೀತಿ ದುಡ್ಡು ಕೊಟ್ರೆ ಬರ್ತಾರೆ ಅಂತನ್ನುವಂತಹದ್ದು ಸೊಕ್ಕಿನಿಂದ ಮಾತಾಡ್ತಿಯಲ್ಲ, ಇನ್ನು ಹೇಗೆ ಯೂಟ್ಯೂಬ್ ನಡೆಸ್ತೀವಿ ನೋಡೋಣ. ನಿನ್ನ ಯೂಟ್ಯೂಬ್ ನೋಡಿದವ್ರು ಯಾರು ಅಂತಂದ್ರೆ ಹಿಂದೂಗಳೇ ನೋಡ್ತಾರ, ಅವ್ರು ಹಿಂದೂಗಳೇ, ಶೇರ್ ಮಾಡ್ತಾ ಇರೋದು ಹಿಂದೂಗಳೇ, ಅದನ್ನ ಬೇರೆ ಬೇರೆ ರೀತಿಯ ಪ್ರಚಾರ ಮಾಡ್ತಾ ಇರುವಂತವ್ರು ಹಿಂದೂಗಳೇ. ನಾನು ಎಲ್ಲ ಹಿಂದೂಗಳು ಯಾರ್ಯಾರು ನೋಡ್ತಾ ಇದ್ದಾರೆ, ನಿಮ್ಮ ಮನೆಯಲ್ಲೂ ಹೆಣ್ಣು ಮಕ್ಕಳಿದ್ದಾರೆ, ನಿಮ್ಮ ಮನೆಯಲ್ಲಿರುವಂತ ಹೆಣ್ಣು ಮಕ್ಕಳಿಗೆ ಹೇಳಿದ ಅವನು ದುಡ್ಡು ಕೊಟ್ರೆ ಬರ್ತಾರೆ ಅಂತ ಅನ್ನುವಂತ ಸೊಕ್ಕಿನ ಮಾತು ಹೇಳಿದಂತ ಅವನಿಗೆ ಯೂಟ್ಯೂಬ್ ಅನ್ನ ನೋಡೋದನ್ನ ನಿಲ್ಲಿಸ್ಬೇಕು, ಶೇರ್ ಮಾಡೋದನ್ನ ನಿಲ್ಲಿಸ್ಬೇಕು, ಟೋಟಲ್ ಬಹಿಷ್ಕಾರ ಬ್ಯಾನ್ ಮಾಡಬೇಕು ಅನ್ನೋದನ್ನ ನಾನು ಹೇಳ್ತಾ ಇದ್ದೇನೆ ನಿಮಗೆ. ಇಲ್ಲಾದ್ರೆ ಇದೇ ವ್ಯಕ್ತಿಯ ಮೂಲಕ ನಮ್ಮ ಮನೆ ಒಳಗಡೆ ಇರುವಂತ ಹೆಣ್ಮಕ್ಕಳನ್ನ ಫಸಾಯಿಸ್ತಾರೆ. ಅಲ್ಲಿವರೆಗೆ ಜಾಗೃತಿ ಆಗುವ ಅಲ್ಲಿವರೆಗೆ ಹೋಗಕ್ ಹೋಗ್ಬೇಡ್ರಿ, ಈಗ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಸೊ ಪ್ರತಿನಿತ್ಯ ನಮ್ಮ ಹಿಂದೂ ಸಂಘಟಕರು ನೂರಾರು ಕೇಸುಗಳನ್ನು ಈ ರೀತಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಸೊ ನಾವು ಇದರ ವಿರುದ್ಧ ಹೋರಾಟವನ್ನು ಮಾಡಬೇಕಾಗಿದೆ. ಇತ್ತೀಚೆಗೆ ನಡೆದಂತ ಪಹಲ್ಗಾಮ್, ಕಾಶ್ಮೀರದ ಪಹಲ್ಗಾಮ್ ಅನ್ನ ಉದಾಹರಣೆ ಹೇಳ್ತಾ ಇದ್ದೇನೆ ನಿಮಗೆ. ಪಹಲ್ಗಾಮ್ ಇರೋದು ಜಮ್ಮು ಕಾಶ್ಮೀರದ ಆ ಪ್ರಶಸ್ತ ಸ್ಥಳದಲ್ಲಿ ಒಂದು ಸ್ವರ್ಗದ ವಾತಾವರಣ ಇದೆ. ಆನಂದವಾಗಿರುವಂತಹ ಸೃಷ್ಟಿ ಸೌಂದರ್ಯವನ್ನು ನೋಡೋಗೋಸ್ಕರ ಟೂರಿಗೆ, ಪ್ರವಾಸಕ್ಕೆ ರಜೆ ಮಾಡಿ ಹೆಂಡತಿ, ಮಕ್ಕಳು, ತಾಯಂದ್ರು ಎಲ್ಲರೂ ಅಲ್ಲಿ ಹೋಗಿದ್ದಾರೆ. ಅಲ್ಲಿ ಆ ದೊಡ್ಡ ಮೈದಾನದಲ್ಲಿ ಅಲ್ಲಲ್ಲೇ ಎಲ್ಲ ಇದ್ದಾರೆ, ಸಾವಿರಾರು ಜನ ಇದ್ದಾರೆ, ಹರಟೆ ಹೊಡಿತಾ ಇದ್ದಾರೆ, ಊಟ ಮಾಡ್ತಾ ಇದ್ದಾರೆ, ಆನಂದವಾಗಿ ಓಡಾಡ್ತಾ ಇದ್ದಾರೆ. ಅಂತ ಸಮಯದಲ್ಲಿ ಮುಸ್ಲಿಂ ಟೆರರಿಸ್ಟರು ಬರ್ತಾರೆ, ಭಯೋತ್ಪಾದಕರು ಬರ್ತಾರೆ, ಇಸ್ಲಾಮಿಕ್ ಭಯೋತ್ಪಾದಕರು ಬಂದು ಅಲ್ಲಿ ಇದ್ದಂತ ಪ್ರವಾಸಿಗರನ್ನ ಕೇಳ್ತಾರೆ. ಏನ್ ಕೇಳಿದ್ರು? ನೀನು ಮುಂಡಗೋಡದವನ, ನೀನು ಕಾರವಾರದವನ, ನೀನು ಕರ್ನಾಟಕದವನ, ನೀನು ಲಿಂಗಾಯತ, ನೀನು ಬಿಜೆಪಿನ, ನೀನು ಕಾಂಗ್ರೆಸ್, ನೀನು ಜೆ ಡಿ ಎಸ್, ನೀನು ಮಹಾರಾಷ್ಟ್ರದವನ ಅಂತ ಕೇಳಲಿಲ್ಲ.
ನೀನು ಹಿಂದೂನಾ ಅಂತ ಕೇಳಿದ್ರು. ಜಾತಿ ಕೇಳಲಿಲ್ಲ, ಭಾಷೆ ಕೇಳಲಿಲ್ಲ, ಊರು ಕೇಳಲಿಲ್ಲ, ನೀನು ಹಿಂದೂನಾ ಅಂತ ಕೇಳಿ ಡೈರೆಕ್ಟ್ ಗುಂಡು ಹೊಡೆದ್ರು. ಇಪ್ಪತ್ತಾರು ಹೆಣಗಳನ್ನು ಉರುಳಿಸಿದ್ರು. ಅವರ ಹೆಂಡತಿ ಎದುರುಗಡೆಗೆ, ಅವರ ಮಕ್ಕಳ ಎದುರುಗಡೆಗೆ, ಅವರ ತಾಯಿ ಎದುರುಗಡೆಗೆ ಮಗನ ಹೆಣ, ಗಂಡನ ಹೆಣ ಬಿತ್ತು. ರಕ್ತ ಸಿಡಿತು ಹೆಂಡತಿಯ ಮುಖದ ಮೇಲೆ, ಮಕ್ಕಳ ಮೇಲೆ ರಕ್ತ ಸಿಡಿತು. ಹಿಂದೂ ಅಂತ ಹೇಳಿ ಹೊಡೆದಿದ್ದಾರೆ, ನೆನಪಿಟ್ಕೊಳ್ಳಿ, ಹಿಂದೂ ಅಂತ ಹೇಳಿ ಹೊಡೆದಿದ್ದಾರೆ. ಸೊ ಧರ್ಮ ಕೇಳಿ ನಮ್ಮ ದೇಶದಲ್ಲಿ ಹೊಡೆಯೋದಾದ್ರೆ ನಾವು ಅಲ್ಲಿ ಹೋದಂತವ್ರು, ಹೆಣ ಆದಂತವ್ರು ತಪ್ಪೇನು? ಅವ್ರು ಮಾಡಿದಂತ ಅಪರಾಧ ಏನು? ಅವರೇನಾದ್ರೂ ಹೋರಾಟ ಮಾಡಿದ್ರ? ಏನಿಲ್ಲ. ಅವರು ಪ್ರವಾಸಕ್ಕೆ ಹೋಗಿದ್ರು ಆನಂದವಾಗಿ. ಸೊ ಹೋದಂತ ಸಮಯದಲ್ಲಿ ಹಿಂದೂ ಅಂತ ಇದ್ದಿದ್ದಕ್ಕೆ ಅವ್ರು ಮಾಡಿದ ಪಾಪ ಅದು. ಹಿಂದೂ ಆಗಿ ಹುಟ್ಟಿದ್ದೇ ಪಾಪನ? ಇದು ಇಸ್ಲಾಂ ಮಾಡಕ್ ಹೊರಟಿದ್ದಾರೆ, ಇದು ಪಾಕಿಸ್ತಾನ ಮಾಡಕ್ ಹೊರಟಿದ್ದಾರೆ.
Head southwest on Kumta, Hubli Road, Sirsi, Mangaluru.
ಇದನ್ನು ಯೋಚನೆ ಮಾಡಿ. Pahalgam ಆಗಿದ್ದು ಮೊದಲನೇ ಸಲ ಅಲ್ಲ, ಪಹಲ್ಗಾಮ್ ಆಗಿದ್ದು ಕೊನೆ ಬಾರಿನೂ ಅಲ್ಲ. ನಾವು ನಿದ್ದೆ ಮಾಡಿದ್ರೆ, ನಾವು ಅಲಕ್ಷ್ಯ ಮಾಡಿದ್ರೆ, ದುರ್ಲಕ್ಷ್ಯ ಮಾಡಿದ್ರೆ, ನಾವು ಹೆದರಿದ್ರೆ ಇನ್ನೂ ಸಾವಿರಾರು ಹೆಣಗಳು ಬೀಳುತ್ತವೆ. ಇವತ್ತು ಬರೇ ಪಹಲ್ಗಾಮ್ ಆಯ್ತು, ನಾಳೆ ಉಂಡುಗೋಡಕ್ಕೂ ಬರ್ತಾರೆ. ಸೊ ಎಲ್ಲಿವರೆಗೆ ಹಿಂದೂ ಸಮಾಜ ಒಗ್ಗಟ್ಟಾಗೋದಿಲ್ಲೋ, ಧೈರ್ಯದಿಂದ ಎದುರಿಸುವುದಿಲ್ಲೋ, ಈ ಧರ್ಮ ಕೇಳಿ ಹೊಡೆಯುವಂಥವರನ್ನ ಧರ್ಮ ಕೇಳಿ ನಾವು ವ್ಯಾಪಾರವನ್ನ ಮಾಡಬೇಕು. ಯಾವ ಧರ್ಮದವರಿದ್ದಾರೆ ಹಿಂದೂ ಅಂತ ಹೇಳಿದ್ರೆ ವ್ಯಾಪಾರ ಮಾಡ್ರಿ, ಅವ್ರ ಜೊತೆಗೆ ವ್ಯವಹಾರ ಮಾಡ್ರಿ, ಅವರ ಆಟೋಗಳನ್ನು ಹತ್ರೆ. ಅವ್ರ ಧರ್ಮ ಕೇಳಿ ಗುಂಡು ಹೊಡೆಯೋದಾದ್ರೆ ನಾವು ಧರ್ಮ ಕೇಳಿ ವ್ಯವಹಾರ ವ್ಯಾಪಾರ ವ್ಯವಹಾರವನ್ನ ಮಾಡಬೇಕು ಅಂತ ಅನ್ನುವಂಥದ್ದು ಹೇಳ್ತೀನಿ. ನಮ್ಮ ಧರ್ಮದ ಉಳಿವಿಗೋಸ್ಕರ, ನಮ್ಮ ದೇಶದ ಉಳಿವಿಗೋಸ್ಕರ, ನಮ್ಮ ಗಜಾನನ ಗಣಪತಿಯ ವಿಸರ್ಜನೆಯ ಸಮಯದಲ್ಲಿ ಗಣಪತಿಗೆ ಕಲ್ಲೆಸಿದ್ದಾರೆ. ಯಾಕೆ? ಸೊಕ್ಕಿನ ಮೈಯಾಗ ಗಣಪತಿಗೆ ಕಲ್ಲು ಯಾಕೆ ಎಸಿತಾರೆ? ಈದ್ ಮಿಲಾದ್ಗೂ ತೊಂದರೆ ಕೊಟ್ಟಿವ ನಿಮಗೆ, ಬಕ್ರೀದ್ಗೂ ತೊಂದರೆ ಕೊಟ್ಟಿವ ನಾವು.
ನಮ್ಮ ಹಿಂದೂ ಹಬ್ಬಗಳಿಗೆ ತೊಂದರೆ ಕೊಡ್ತೀರಿ. ಇನ್ನು ಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡುವುದಿಲ್ಲ. ಇನ್ನು ಮೇಲೆ ಹೋಗಿ ಡಿ ಸಿ ತಹಸೀಲ್ದಾರ್ಗೆ ಮನವಿ ಕೊಡುವುದಿಲ್ಲ. ಇನ್ನು ಮೇಲೆ ಕೋರ್ಟ್ ಮೇಲೆ ಕೋರ್ಟಿಗೆ ಹೋಗಿ ಕೇಸ್ ಹಾಕುವುದಿಲ್ಲ. ಇನ್ನು ಮೇಲೆ ಗಣಪತಿಗೆ ಕಲ್ಲು ಎಸೆದವರನ್ನ ಹುಡುಕಿ ಹುಡುಕಿ ಮನೆ ಹೊಕ್ಕು ಹೊಡಿತೀವಿ ಅಂತನ್ನುವಂತದ್ದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನಮ್ಮ ದೇವರುಗಳಿಗೆ ನಮ್ಮ ದೇವರುಗಳಿಗೆ ಕಲ್ಲೆಸೆಯುತ್ತೀರಿ. ನಮ್ಮ ದೇಶದಲ್ಲೇ ಹುಟ್ಟಿ ನಮ್ಮ ದೇಶದ ಅನ್ನ ತಿಂದು ಪಾಕಿಸ್ತಾನದ ಹೇಲ್ ತಿಂತ ಇದ್ರೆ ಹುಷಾರ್. ಸೊ ಈಗ ಇಲ್ಲಿಂದ ನಾವೆಲ್ಲರೂ ಕೂಡ ತಹಸೀಲ್ದಾರ್ ಆಫೀಸ್ ಹೋಗಿ ಇಲ್ಲಿ ರಿಜಿಸ್ಟರ್ ಆಫೀಸ್ ಏನೇನು ಗಲಭೆ ಮಾಡಿದ್ದಾರೆ ಅದಕ್ಕೆ ಉತ್ತರ ಕೊಡುವಂತ ನಿರ್ಧಾರ ಮಾಡಿದೀವಿ. ಸೊ ಎಲ್ಲರೂ ನಾವೆಲ್ಲ ಹಿಂದೂ, ನಾವೆಲ್ಲ ಬಂಧು ಅನ್ನುವಂತ ಒಗ್ಗಟ್ಟಿನಿಂದ, ಧೈರ್ಯದಿಂದ ನಾವು ನಿಮ್ಮ ಜೊತೆಗಿದ್ದೀವಿ. ಕೇಸುಗಳಿಗೆ, ಜೈಲಿಗೆ, ಲಾಠಿ ಏಟಕ್ಕೆ ಹೆದರೋ ಅವಶ್ಯಕತೆ ಇಲ್ಲ. ನಾವೇನು ಕಳ್ಳರಲ್ಲ, ರೌಡಿಗಳಲ್ಲ, ನಾವು ಹಿಂದೂಗಳಿದ್ದೀವಿ. ಹಿಂದೂಸ್ತಾನ ನಮ್ಮ ದೇಶ ಉಳಿಸೋಗೋಸ್ಕರ ಕೆಲಸ ಮಾಡ್ತಾ ಇದ್ದೀವಿ ಅಂತ. ಇವತ್ತು
ಕಣ್ಣು ಬಂದವು.
ಮುಂಡಗೋಡದಲ್ಲಿ ತಹಸೀಲ್ದಾರ್ ಅವರಿಗೆ ಹಿಂದೂ ಸಂಘಟನೆಗಳಿಂದ ಶ್ರೀರಾಮ್ ಸೇನೆ ಸಂಘಟನೆ, ಬಜರಂಗದಳ, ಹಿಂದೂ ಜಾಗರಣ ವೇದಿಕೆ, ವಿಶ್ವ ಹಿಂದೂ ಪರಿಷತ್ ಮತ್ತು ಇತರೆ ಎಲ್ಲ ಹಿಂದೂ ಸಂಘಟನೆಯ ಕಾರ್ಯಕರ್ತರಿಂದ ಒಂದು ಮನವಿಯನ್ನ ಕೊಡಕ್ಕೆ ಬಂದಿದ್ದೀವಿ. ಲವ್ ಜಿಹಾದ್, ಹಿಂದೂ ಹುಡುಗಿಯರನ್ನ ಪ್ರೀತಿ, ಪ್ರೇಮ, ಲವ್, ಇಷ್ಕ್ ಅಂತ ಹೇಳಿ ಮೋಸದಿಂದ ಫಸಾಯಿಸಿ ವ್ಯವಸ್ಥಿತವಾಗಿ ನಮ್ಮ ಹಿಂದೂ ಹುಡುಗಿಯರಿಗೆ ಬುರ್ಕಾ ಹಾಕ್ತಾ ಇದ್ದಾರೆ, ಗೋಮಾಂಸ ತಿನ್ನಿಸ್ತಾ ಇದ್ದಾರೆ, ಕುಲಗೆಡಿಸ್ತಾ ಇದ್ದಾರೆ. ಇದು ಈಗಲ್ಲ, ನಿರಂತರವಾಗಿ ನಡ್ಕೊಂಡು ಬಂದಿದೆ. ಕರ್ನಾಟಕ ಅಷ್ಟೇ ಅಲ್ಲ, ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲಿ ನಡೀತಾ ಇದೆ.
ಮುಸ್ಲಿಮೇತರರ ಎಲ್ಲ ಹುಡುಗಿಯರನ್ನ ಫಸಾಯಿಸಿ ಪ್ರೀತಿ ಪ್ರೇಮದಲ್ಲಿ ತೊಡಗಿಸಿ ಹಾಳು ಮಾಡುವಂತ ವ್ಯವಸ್ಥೆ ಷಡ್ಯಂತ್ರ ಕುತಂತ್ರ ಇಸ್ಲಾಂನೆಲ್ಲ ಮಾಡ್ತಾ ಇದೆ. ಅದರ ವಿರುದ್ಧ ಹೋರಾಟ ಮಾಡಬೇಕಾಗಿದೆ. ಮುಸ್ಲಿಮರಿಗೆ ಎಚ್ಚರಿಕೆ ಕೊಡಬೇಕಾಗಿದೆ. ನೀವು ನಿಮ್ಮ ಹುಡುಗಿಯರನ್ನ ಮದುವೆ ಆಗ್ರಿ, ನಮಗೇನು ಅಭ್ಯಂತರ ಇಲ್ಲ. ಆದ್ರೆ ಹಿಂದೂ ಹುಡುಗಿಯರ ಮೇಲೆ ಯಾಕೆ ಕಣ್ಣು ಹಾಕ್ತಾ ಇದ್ದಾರೆ? ಹಿಂದೂ ಹುಡುಗಿಯರನ್ನ ಯಾಕೆ ಬುರ್ಕ ಹಾಕ್ತಾ ಇದ್ದಾರೆ? ಹಿಂದೂ ಹುಡುಗಿಯರಿಗೆ ಗೋಮಾಂಸ ಯಾಕೆ ತಿನ್ನಿಸ್ತಾ ಇದ್ದಾರೆ? ಸೊ ಇದರ ವಿರುದ್ಧ ಹಿಂದೂ ಸಂಘಟನೆಗಳು ನಿರಂತರವಾಗಿ ಹೋರಾಟವನ್ನ ಮಾಡ್ತಾ ಇದ್ದಾವೆ. ಸಾವಿರಾರು ಹಿಂದೂ ಹುಡುಗಿಯರನ್ನ ಇಲ್ಲಿ.